ವೃಕ್ಷದಿಂದ ಬಿದ್ದಂತಹ ಹಣ್ಣಿದು. ಆ ಹಣ್ಣನ್ನ ಯಾರು ತಾನೇ ಸ್ವೀಕಾರ ಮಾಡೋದಿಲ್ಲ. ಹಣ್ಣು ಎಲ್ಲರಿಗೂ ಇಷ್ಟ ಅಲ್ವಾ? ಮಾವಿನ ಹಣ್ಣು ಎಲ್ಲರಿಗೂ ಇಷ್ಟ ಅಲ್ವಾ? ಹಾಗೆ ಈ ಭಾಗವತ ಎಂಬ ಹಣ್ಣು ಎಲ್ಲರಿಗೂ ಇಷ್ಟ. ಅಂತಹ ಹಣ್ಣನ್ನ ಸ್ವೀಕಾರ ಮಾಡ್ರಿ ಎಂಬುದಾಗಿ ಭಾಗವತ ಹೇಳಿಕೊಡ್ತದೆ. ಇಂತಹ ಭಾಗವತದಲ್ಲಿ ಎಲ್ಲ ಕಥೆ ತುಂಬಿಕೊಂಡಿದೆ. ನಮ್ಮ ದೇವರ ಸೃಷ್ಟಿ ಹೇಗೆ ಮಾಡ್ತಾನೆ, ಪ್ರಪಂಚದಲ್ಲಿ ಪ್ರಪಂಚದ ಸೃಷ್ಟಿ ಹೇಗೆ, ಪ್ರಪಂಚದಲ್ಲಿ ಜೀವರಾಶಿಗಳ ಸೃಷ್ಟಿ ಹೇಗೆ, ನಮ್ಮ ಅವತಾರಗಳು, ದೇವರ ಅವತಾರಗಳು ಯಾವ್ಯಾವು, ಎಲ್ಲದರ ಬಗ್ಗೆ ಮಾಹಿತಿ ಕೊಡೋದೇ ಶ್ರೀಮದ್ ಭಾಗವತ. ಅದರಲ್ಲಿ ಮುಖ್ಯವಾಗಿ ಕಥೆ ಬರೋದೇನೆಂದ್ರೆ ಶ್ರೀಕೃಷ್ಣ ಪರಮಾತ್ಮನ ಚರಿತ್ರೆ. ಶ್ರೀಕೃಷ್ಣ ಪರಮಾತ್ಮ ತನ್ನ ಬಾಲಲೀಲೆಗಳನ್ನು ತೋರಿಸೋದರ ಮುಖಾಂತರ ತನ್ನ ತನ್ನ ಅವತಾರ ಕಾರ್ಯ, ಅವತಾರದಿಂದ ಹಿಡ್ಕೊಂಡು ತಾನು ಪರಂಧಾಮ ಪ್ರವೇಶ ಮಾಡೋ ತನಕ ಅದ್ಭುತವಾಗಿ ವರ್ಣನೆ ಮಾಡಿದ ಸ್ಕಂದ ಶ್ರೀಮದ್ ಭಾಗವತ. ಅದು ದಶಮ ಸ್ಕಂದ. ಅದರಲ್ಲಿ ತುಂಬಾ ವರ್ಣನೆ ಮಾಡ್ತಾರೆ ಬಾಲಲೀಲೆಗಳು, ಪರಮಾತ್ಮನ ಪುಟ್ ಪುಟ್ಟ ಪುಟ್ ಪುಟ್ಟ ಆ ಬಾಲಲೀಲೆಗಳು. ಬೆಣ್ಣೆ ಕದಿಯೋದು, ಬೆಣ್ಣೆ ಯಾಕೆ ಕದಿಬೇಕವ? ಬೆಣ್ಣೆ ಬೇಕಾ ನಾವು? ನಮ್ ಬೆಣ್ಣೆ ತಗೊಂಡು ಏನ್ ಮಾಡ್ತಾನವ? ಒಂದು ದಿವಸ ಆದ್ರೂ ಈಗ ಇಷ್ಟೆಲ್ಲ ನೈವೇದ್ಯ ಮಾಡಿದ್ವಿ, ಇವಾಗ ಖಾಲಿ ಆಯ್ತಾ? ಒಂದರ ಖಾಲಿ ಆಯ್ತಾ? ಏನ್ ದೇವ್ರು ತಗೋತಾನ? ದೇವ್ರ ಮುಂದೆ ಇಡ್ತೇವೆ ಅಷ್ಟೇ, ತಗೋತಾನ. ಒಂದು ಎಲ್ಲ ನಮಗೆ ಕೊಡ್ತಾನವ. ಅವನಿಗೆ ಬಾಳೆಹಣ್ಣು ಬೇಡ, ಮಾವಿನ ಹಣ್ಣು ಬೇಡ, ಬೆಣ್ಣೆ ಬೇಡ, ಏನೂ ಬೇಡ. ಮತ್ತೇನ್ ಬೇಕು ಅವನಿಗೆ? ಅದರ ಹಿಂದೆ ಇರುವ ಭಕ್ತಿ ಬೇಕಾಗಿದೆ. ನೀವ್ ಹೆಂಗ್ ಇಡ್ತೀರಿ, ನೀವು ಹೆಂಗ್ ಇಡ್ತೀರಿ, ತಂದು ಹೆಂಗ್ ಇಡ್ತೀರಿ ಅಂತ ಆ ತರ ಭಕ್ತಿ ಪ್ರೀತಿ ನೋಡ್ತಾನಷ್ಟೇ ಹೊರತು ಇವು ಯಾವ ಅವನಿಗೆ ಬೇಕಾಗಿಲ್ಲ. ಯಾಕೆ? ಕೊಟ್ಟಿದ್ದೇ ಅವ, ಕೊಟ್ಟಿದ್ದೇ ಅವ ಅಂದ್ಮೇಲೆ ಅವನಿಗೆ ಯಾಕೆ ಬೇಕು? ಆದ್ರೆ ಬೇಕು, ಯಾಕೆ ಬೇಕು ಅಂದ್ರೆ ಅವ ನಮ್ಮ ಎಷ್ಟು ಭಕ್ತಿ ಮಾಡ್ತೀವಿ ಅಂತ ನೋಡ್ತಾ ಇರ್ತಾರೆ. ಒಂದು ನಾವು ತಿಳ್ಕೋಬೇಕು, ಕಲ್ತ್ಕೋಬೇಕು. ಏನಾದ್ರೂ ಮನೆಗೆ ತಂದ್ರೆ ಅದು ಮೊದಲು ದೇವ್ರ ಮನೆ ಮುಂದೆ ಇಡ್ಬೇಕು. ಏನ್ ಬೇಕಾ ತರಲಿ, ಮನ್ಯಾಗ ಹೊಸದೇನೋ ನಮಗೆ ಪ್ಯಾರ್ಲೆ ಹಣ್ಣು ಕಾಣಿಸ್ತು, ತೊಗೊಂಬಂದ್ವಿ, ಇಷ್ಟಪಟ್ಟು ತೊಗೊಂಬಂದ್ವಿ, ಮೊದಲು ದೇವ್ರ ಮುಂದೆ ಇಡ್ಬೇಕು. ದೇವರೇ ನಿನ್ನಿಂದ ನಂಗೆ ಸಿಕ್ತಿವತ್ತು, ತೊಗೊಂಬಂದೆ, ನಿನ್ನ ಕೃಷ್ಣಾರ್ಪಣ, ಇನ್ನಿಂದ ನಿಂದಾಯ್ತು, ನಾ ತಗೋತೀನಿ ಅಂತ ದೇವ್ರ ಮುಂದೆ ತಗೋಬೇಕು. ಅದು ದೇವರಿಗೆ ಅರ್ಪ ಏನೋ ಒಂದು ಪೇರ್ಲೆ ಹಣ್ಣು, ಇದು ಹಣ್ಣು ತಿನ್ನುವ ವಿಷಯದಲ್ಲಿ. ಬಟ್ಟೆ ತಗೊಂಡ್ವಾ, ಹೊಸ ಬಟ್ಟೆ ತಗೊಂಡ್ವಾ, ಸೀ ದೇವ್ರ ಮುಂದೆ ಬರ್ಬೇಕು. ದೇವರೇ ನಿನ್ನಿಂದ ಇವತ್ತು ಸಿಕ್ತು ನನಗೆ, ಬಟ್ಟೆ ಸಿಕ್ತು, ಇವತ್ತು ಬಟ್ಟೆ ತಗೊಂಬಂದೆ, ನಿನಗೆ ಅನುಗ್ರಹ, ನಿನ್ನ ಅನುಗ್ರಹ ಆಗಲಿ. ಅವನ ಮುಂದೆ ಇಡೋದು, ಹಾಕೊಡುದು, ಬಟ್ಟೆ ಹಾಕೊಂಡು ಹಾಕೊಂಡು ನಾವು ಖುಷಿ ಪಡೋಣ. ಒಂದು ಜ್ಯುವೆಲರಿ ತೊಗೊಂಬಂದ್ವಿ, ಯಾವುದೋ ಒಂದು ಚಲೋ ಮಂಗಲ್ಯ ತೊಗೊಂಬಂದ್ವಿ, ಚಲೋ ನೆಕ್ಲೆಸ್ ತೊಗೊಂಬಂದ್ವಿ, ದೇವ್ರಿಗೆ ಅರ್ಪಣೆ ಮಾಡೋದು, ಫೋಟೋಕ್ಕೆ ಹಾಕೋದು, ಪುಸ್ತಕಕ್ಕೆ ಕೆರೆಸೋದು, ಪೂಜೆಗೆ ಮಾಡೋದು. ಅದು ದೇವರೇ ನಿಂದಾಯ್ತು, ನಿನ್ನ ಅನುಗ್ರಹದಿಂದ ನಾನು ಹಾಕೊಳ್ತೇನೆ ಅಂತ ಅವನ ಮೇಲೆ ಹಾಕೊಳ್ಳೋದು. ಹಿಂಗ ಏನ್ ತಂದ್ರು ಹೊರಗಿಂದ, ಏನು ಸಾಮಾನು ಹೊರಗಿಂದ ಬಂದ್ರೂ ಸಹಿತ ಅದು ದೇವ್ರ ಮುಂದೆ ಇಡ್ಬೇಕು, ದೇವ್ರ ಮುಂದೆ. ಹಾಗಂತ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಇಡಬಾರ್ದು. ಅದು ನಿಷಿದ್ಧವಾದ ಪದಾರ್ಥ ದೇವರಿಗಿಲ್ಲ. ನಿಷಿದ್ಧವಾದ ಪದಾರ್ಥ ಅದು ಎಂಟ್ರಿ, ಮನೆಗೆ ಎಂಟ್ರಿನೇ ಆಗಬಾರ್ದು, ಆದ್ರೂ ದೇವ್ರ ಮನೆಗೆ ಹೋಗ್ಬಾರ್ದು. ಅದು ದೇವರಿಗೆ ಯಾವುದು ಅದು ಅದಾನೋ, ದೇವರಿಗೆ ಯಾವುದು ಮಾಡ್ಬೇಕಂತದನೋ ಅದನ್ನ ತಂದು ದೇವ್ರ ಮುಂದೆ ಇಟ್ಟು ಶ್ರೀಕೃಷ್ಣಾರ್ಪಣ ವಸ್ತು ಎಂದು ನಾವು ಸ್ವೀಕಾರ ಮಾಡಬೇಕು. ಇದು ಯಾಕೆಂದ್ರೆ ಕೊಟ್ಟಿದ್ದು ತಾನೇ, ಆದ್ದರಿಂದ ದೇವರು ಕೊಟ್ಟಿದ್ದು ಅಂದಮೇಲೆ ಅವನಿಗೆ ತೋರಿಸ್ಬೇಕು ನಾವು, ಅವನಿಗೆ ಸಮ ಇದಕ್ಕೆ ನೈವೇದ್ಯ ಅಂತ ಕರೀತಾರೆ, ಇದಕ್ಕೆ ಸಮರ್ಪಣೆ ಅಂತಾರೆ. ಅಂತಹ ಬುದ್ಧಿಯನ್ನು ನಾವು ಹೊಂದಬೇಕು. ಇದೇ ಶ್ರೀಮದ್ ಭಾಗವತ ತಿಳಿಸಿಕೊಡ್ತದೆ. ಅಂತಹ ಭಾಗವತದಲ್ಲಿ ಬರುವಂತಹ ಕಥೆಗಳನ್ನ ಕೇಳಿದಾಗ, ಈ ತರ ಎಲ್ಲ ಸಂದೇಶಗಳನ್ನ ಕೇಳಿದಾಗ ನಮ್ಮ ಜೀವನ ಅದು ಉದ್ಧಾರಮಯ ಅಂತ ಆಗುತ್ತೆ. ಅದೇ ಶ್ರೀಕೃಷ್ಣ ಪರಮಾತ್ಮ ತಾನು ಅರ್ಜುನನ ಮುಖಾಂತರ ಇಡೀ ಜಗತ್ತಿಗೆ ಸಾರಿದ ಸಂದೇಶವೇ ಶ್ರೀಮದ್ ಭಗವದ್ಗೀತಾ. ಭಾಗವತ, ಭಗವದ್ಗೀತಾ ಇವೆಲ್ಲ ಏನ್ ಸಂದೇಶ ಕೊಡ್ತಾವೆ? ನಿಮ್ಮ ಜೀವನ ಸಾರ್ಥಕ ಆಗಬೇಕಾದ್ರೆ ನನ್ನ ಮಾತು ಕೇಳ್ರಿ ಅಂತ ಕೃಷ್ಣ ಪರಮಾತ್ಮ ತಾನು ಹೇಳ್ತಾನೆ. ಇದೇ ಸಮರ್ಪಣ, ಅರ್ಪಣೆ, ಇವೆಲ್ಲ ಬುದ್ಧಿಯನ್ನು ಮಾಡಿದಾಗ ನಮ್ಮ ಜನ್ಮ ಸಾರ್ಥಕವಾಗುತ್ತೆ.
ಹ್ಮ್.
ಶಾಸ್ತ್ರ ಹೇಳುತ್ತೆ, ತುಂಬಾ ಮಾಡೋದು ಬೇಡ.
ಹ್ಮ್.